ಸ್ಟೈಲಿಶ್ ಗಂಡು ಮಕ್ಕಳ ಮಾಡರ್ನ್ ಹೆಸರುಗಳು. ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, video ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ಸರುಹ. ಸರುಹ ಎಂದರೆ ಯಶಸ್ವಿ ಮತ್ತು ಶ್ರೀಮಂತ. ಸರ್ವೇಶ, ಶಿವ, ಎಲ್ಲರಿಗೂ ದೇವರು. ಸಾಧನ್, ಸಾಧನೆ, ಹಿಡಿದ ಕೆಲಸವನ್ನು ಪೂರ್ಣಗೊಳಿಸುವುದು. ಸಾದಿಕ್, ವಿಜೇತ, ಪ್ರವೀಣ. ಸಾಕೇತ್, ನಿರ್ದಿಷ್ಟ ಉದ್ದೇಶ ಹೊಂದಿರುವವನು. ಸಚಿತ್, ಸತ್ಯ ಅಥವಾ ಬ್ರಹ್ಮ ಎನ್ನುವ ಅರ್ಥವನ್ನು ಕೊಡುತ್ತೆ. ಸಚಂದ್ರ, ಶುದ್ಧ ಸುಂದರ ಚಂದ್ರ. ಸಮರ್ಥ್, ಶಕ್ತಿಯುತ, ಶ್ರೀಕೃಷ್ಣನ ಮತ್ತೊಂದು ಹೆಸರು. ಸಾಗರ್, ಸಾಗರ್ ಎಂದರೆ ಸಮುದ್ರ ಅಥವಾ ಸಾಗರ್. ಸಾಗ್ನಿಕ್, ಬೆಂಕಿಯನ್ನು ಗೆದ್ದವನು. ಸಮೋದ್, ಸಂತಸದಾಯಕ ಅಥವಾ ಪರಿಮಳಯುಕ್ತ. ಸಾರಾಂಶ, ನಿಖರ, ಸಂಕ್ಷಿಪ್ತ. ಸಾರಥ್, ಅರ್ಜುನ. ಸಾತ್ವಿಕ್, ಶಾಂತ, ಸದ್ಗುಣ, ಶಿವನ ಮತ್ತೊಂದು ಹೆಸರು. ಸಾವನ್, ಮಳೆಗಾಲ. ಸಾಯನ್, ಸ್ನೇಹಿತ, ಕರುಣಾಳು. ಸಬಲ್, ಶಕ್ತಿಯುತ. ಸಹಿತ್, ತಾಳ್ಮೆ, ಸಹಿಸುವುದು. ಸಮೇಧ್, ಶಕ್ತಿ ತುಂಬಿದ, ಶಕ್ತಿಶಾಲಿ. ಸಮತ್, ನ್ಯಾಯ, ಶಾಂತಿ, ದಯೆ. ಸಚೇತನ್, ಬದ್ಧವಾಗಿರುವುದು. ಸದೀಶ್, ಮುತ್ತು. ಸದ್ಗುಣ, ಒಳ್ಳೆಯ ಗುಣಗಳು. ಸಚಿಕೇತ್, ಬೆಂಕಿ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.